ಪ್ರಿಯ ವೀಕ್ಷಕರೇ, ananya chitharagala mahithi ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ DR ರಾಜಕುಮಾರ್ ಮತ್ತು ಗೀತಾರವರ jana priya jodi ಬಗ್ಗೆ ನಮಗೆ ಗೊತ್ತಿರುವಂತಹ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇವೆ. DR ರಾಜಕುಮಾರ್ ಅವರು ತಮ್ಮ ಸಿನಿ ಪಯಣದಲ್ಲಿ ಕೊನೆಯ ಹಂತವಾಗಿ ಗೀತಾರವರೊಂದಿಗೆ ಸಾಕಷ್ಟು ಹಿಟ್ ಚಿತ್ರಗಳನ್ನು ಕೊಟ್ಟರು. DR rajkumar Geetha ಚಿತ್ರ ಬರುತ್ತಿದೆ ಎಂದರೆ ಜನರು ಎದುರು ನಿಂತು ಕಾಯುತ್ತಿದ್ದರು. ಏಕೆಂದರೆ ಅವರಿಬ್ಬರ ಜೋಡಿ ಅಷ್ಟು ಜನಪ್ರಿಯವಾಗಿತ್ತು. ಇವರಿಬ್ಬರೂ ನಟಿಸಿರುವಂತಹ ಚಿತ್ರಗಳಲ್ಲಿ ಮೂಡಿಬಂದಂತಹ ಹಾಡುಗಳು ಅಷ್ಟೇ ಜನಪ್ರಿಯವಾಗಿದ್ದವು. DR ರಾಜಕುಮಾರ್ ಅವರ ವಸ್ತ್ರವಿನ್ಯಾಸ ಗೀತಾ ಜೋಡಿಯೊಂದಿಗೆ ಆಕರ್ಷಣೀಯವಾಗಿರುತ್ತಿತ್ತು. ಅಂತಹ ವಸ್ತ್ರಗಳನ್ನು DR ರಾಜಕುಮಾರ್ ಅವರು ಧರಿಸುತ್ತಿದ್ದರು. ಅದರಲ್ಲಿ ಶ್ರುತಿ ಸೇರಿದಾಗ, ಧ್ರುವತಾರೆ, ದೇವತಾ ಮನುಷ್ಯ, ಆಕಸ್ಮಿಕ ಈ ಚಿತ್ರಗಳೇ ಇದಕ್ಕೆ ಉದಾಹರಣೆಯಾಗಿದೆ. ಗೀತಾರವರು ಡಾಕ್ಟರ್ ರಾಜ್ಕುಮಾರೊಂದಿಗೆ ನಟಿಸಿದಂತಹ ಚಿತ್ರಗಳಲ್ಲಿ DR ರಾಜ್ಕುಮಾರ್ ಅವರನ್ನು ಪಡೆಯುವುದರಲ್ಲಿ ಅವರ ಪಾತ್ರಕ್ಕೆ ಸವಾಲಾಗಿರುತ್ತಿತ್ತು. ಇದಕ್ಕೆ ಉದಾಹರಣೆ ಧ್ರುವತಾರೆ, ಶ್ರುತಿ ಸೇರಿದಾಗ. ಉಳಿದ ಚಿತ್ರಗಳಲ್ಲಿ ಅವರು ಸಹ ನಟಿಗೋಸ್ಕರ DR ರಾಜಕುಮಾರ್ ಅವರ ಪ್ರೀತಿಯನ್ನು ತ್ಯಾಗ ಮಾಡಿದರು. ಇದಕ್ಕೆ ಉದಾಹರಣೆ ಅನುರಾಗ ಅರಳಿತು. ಪ್ರೇಕ್ಷಕರು ಯಾವಾಗಲೂ ಗೀತಾರವರಿಗೆ DR ರಾಜಕುಮಾರ್ ಸಿಗಬೇಕು ಎನ್ನುವುದನ್ನೇ ಚಿತ್ರದಲ್ಲಿ ಬಯಸುತ್ತಿದ್ದರು. ಏಕೆಂದರೆ ಅವರ ಜೋಡಿ ಅಷ್ಟು ಜನಪ್ರಿಯವಾಗಿತ್ತು. ಇವರಿಬ್ಬರು ನಟಿಸಿದಂತಹ ಅಷ್ಟು ಚಿತ್ರಗಳು 100 ದಿನ ಗಡಿ ದಾಟಿದ್ದವು. ಜನಪ್ರಿಯ ಜೋಡಿಯಾದಂತಹ DR ರಾಜಕುಮಾರ್ ಮತ್ತು ಗೀತಾರವರ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ.